ನಿನ್ನೆ ನಾಲ್ಕು ಗಂಟೆಗೆ ಪಿ ಡಿ ಒ ಫೋನ್ ಮಾಡಿದರು, ಸಾಹೇಬರು ನಿಮ್ಮನ್ನು ಕೇಳಿದರು ಮತ್ತು ಆರಾಮಿರಿ, ಸಾವಕಾಶ ಹತ್ತು ಇಳಿದು ಮಾಡಿರಿ, ಕೆಳಗೆ ಆಳಕ್ಕೆ ಹೋಗೋದಿಯಲ್ಲ ಅಂತ ಹೇಳಿದ್ರು ಅಂತ ಪಿ ಡಿ ಒ ಹೇಳಿದ್ರು. ಆಯಿತು, ನಾನು ಸಾವಕಾಶ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ರೆ ಇಟ್ಟೆ. ಇವರು ಬೆನ್ನಿಗೆ ಚೂರಿ ಹಾಕೋ ಕೆಲಸ ಅಲ್ಲ ಇದು, ಅಧಿಕಾರಿಗಳದ್ದು ಬೆನ್ನಿಗೆ ಚಾಕು ಹಾಕ್ದಂಗೆ ಆಯ್ತಲ್ಲ ಇದು. ಬೇಡ, ನಾನು ಮಾಡ್ತೇನೆ, ಯಾಕೆ ಹೇಳ್ರಿ, ನಾನು ಮಾಡ್ತೇನೆ ಅಂತ ನನಗೆ ನಾನು ಇದು ತಗೊಂಡೇನಿ ಭರವಸೆ ನಂದು.
ಕೈ ತೆಗಿ.
ನಾನು ನೀರು ಮಾಡಿಕೊಡ್ತೇನೆ, ಕಡೆ ನೀವು ಏನಾದರೂ ಮಾಡ್ಕೊಳ್ಳಿ.
ಎ ಸಿ ಅವ್ರ ನಿರ್ದೇಶನದ ಮೇರೆಗೆ ನಾವು ಮತ್ತು ಇ ಒ ಅವರು ಮತ್ತು ಸಿ ಡಿ ಪಿ ಒ ಇಲಾಖೆಯಿಂದ ಸೂಪರ್ವೈಸರ್ಸು, ಪಿ ಡಿ ಅವರೆಲ್ಲ ಬಂದಿದ್ದೀವಿ. ತಾತ್ಕಾಲಿಕವಾಗಿ ಆ ಬಾವಿ ಕುರಿತಾದಂಥ ಕ್ರಮ ತಗೊಳ್ಳೋದಕ್ಕೆ, ಅಲ್ಲಿ ಯಾವುದೇ ರೀತಿಯಾದಂಥ ಅವಘಡ ಆಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾವು ಒಂದು ನಿರ್ದೇಶನದ ಮೇರೆಗೆ ಇಲ್ಲಿ ಬಂದು ಕ್ರಮ ತಗೊಂಡಿದ್ದೀವಿ.
ಏನು ಏನು ಮಾಡಿದ್ದೀರಾ ಸರ್?
ಅದನ್ನು ತಾತ್ಕಾಲಿಕವಾಗಿ ಹಾಕ್ಸಿದ್ದಿದೆ.
ಇಲ್ಲ, ಬಂದ್ ಮಾಡಿದ್ದೀರಾ?
ಸೊ ಬ್ಯಾರಿಕೇಡಿಂಗ್ ಮಾಡಿದ್ದೀವಿ, ಬಂದ್ ಮಾಡಿಲ್ಲ, ಬಾವಿ ಓಪನ್ನೇ ಇದೆ, ಆದರೆ ಮೇಲೆ ಹಲಗೆ ಮುಚ್ಚಿದ್ದಿದೆ. ಸೊ ತಾತ್ಕಾಲಿಕವಾಗಿ ಅದನ್ನು ಬ್ಯಾರಿಕೇಡಿಂಗ್ ಮಾಡಿದ್ದೀವಿ.
ಕಳೆದ ಹದಿನೆಂಟು ಇಪ್ಪತ್ತು ದಿವಸಗಳಿಂದ Sirsi ಗಣೇಶ್ ನಗರದಲ್ಲಿ ಬಾವಿಯನ್ನು ತೋಡ್ತಾ ಇರುವಂಥ ಗೌರಿ ನಾಯ್ಕ್ ಹೇಳುವಂಥ ಒಂದು ಮಹಿಳೆ ಇಡೀ ರಾಜ್ಯದಲ್ಲಿ ಸುದ್ದಿಯಾಗಿತ್ತು. ಇದೀಗ ಸುಮಾರು ಮೂವತ್ತ ಐದಕ್ಕೂ ಹೆಚ್ಚು ಅಡಿ ಆಳದಲ್ಲಿ ಬಾವಿಯನ್ನು ತೋಡಿದ್ದಾಳೆ. ಆದರೆ ಇದೀಗ ಬಂದು ಜಿಲ್ಲಾಡಳಿತ ರಾತ್ರಿ ವೇಳೆಯಲ್ಲಿ ಬಂದು ಬಾವಿಯನ್ನು ಮುಚ್ಚಿಸುವಂಥ ಕಾರ್ಯವನ್ನು ಮಾಡ್ತಾ ಇರೋದು ಬಾ ಸಾರ್ವಜನಿಕರು ತೀವ್ರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನಿನ್ನೆ ಸಂಜೆ ಸುಮಾರು ಆರು ಮುಕ್ಕಾಲರ ಸಮಯದಲ್ಲಿ ತಹಶೀಲ್ದಾರ್ ಶ್ರೀಧರ್ ಮುಂದಲಮನೆಯವರು ಬಂದು ಬಾವಿಗೆ ಹಲಗೆಯನ್ನು ಹಾಕಿ ಅವರು ಬಾವಿಯನ್ನು ಮುಚ್ಚಿದ್ದಾರೆ. ಅವಳಿಗೆ ತೋಡಲಿಕ್ಕೆ ಬೇಡ ಅಂತ ಹೇಳಿದ್ದಾರೆ. ಅಲ್ಲದೆ ಅಲ್ಲೇ ಹೋಗ್ತಾ ಇರುವಂಥ ಗೇಟನ್ನು ಸಹ ಕೀಲಿ ಹಾಕಿ ಮುಚ್ಚಿದ್ದಾರೆ. ಇದರಿಂದ ಸಾರ್ವಜನಿಕರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಗೌರಿ ನಾಯ್ಕ್ ಸಹ ತೀವ್ರವಾಗಿ ಇದರ ಇದ್ರ ಬಗ್ಗೆ ಆಕ್ಷೇಪವನ್ನು ಎತ್ತಿದ್ದಾರೆ. ನಾನು ಇಷ್ಟು ದಿನದಿಂದ ಬಾವಿ ತೋಡಿದ್ದೀನಿ, ಆದರೆ ಈಗ ಬಂದು ಮುಚ್ತಾ ಇದ್ದಾರೆ ಜಿಲ್ಲಾಡಳಿತ. ಒಂದು ವೇಳೆ ಬಾವಿ ತೋಡೋದು ಬೇಡ ಅಂತ ಆಗಿದ್ರೆ ಮೊದಲೇ ಫಸ್ಟ್ ದಿವಸನೇ ಬಂದು ಮುಚ್ಚಬೇಕಾಗಿತ್ತು. ನಾನು ಇಷ್ಟು ಬ ಸುಮಾರು ಮೂವತ್ತೈದು ಅಡಿ ಬಾ ಬಾವಿ ತೋಡಿದ ನಂತರ ಯಾಕೆ ಬಾವಿಯನ್ನು ಮುಚ್ತಾ ಇದ್ದಾರೆ, ಇದರೊಳಗೆ ರಾಜಕೀಯ ಅಡಗಿದೆ ಅಂತ ಹೇಳಿ ಅವರು ತೀವ್ರವಾಗಿ ಆರೋಪವನ್ನು ಮಾಡಿದ್ದಾರೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, Sirsi.